ಇನ್ನು ಉತ್ತರ ಕನ್ನಡದ ಅಂಕೋಲದ ಶಿರೂರು ಬಳಿಯಲ್ಲಿ ಗುಡ್ಡ ಕುಸಿತ ಪ್ರಕರಣ ಸಂಬಂಧ ಗುಡ್ಡದ ಅಡಿ ಸಿಕ್ಕಾಕೊಂಡ್ಬಿದ್ದಿದ್ರಲ್ಲ ಮಣ್ಣಿನ ಅಡಿಯಲ್ಲಿ, ಅವರಿಗೆ ಶೋಧ ಕಾರ್ಯ ಇವತ್ತು ಕೂಡ ಮುಂದುವರೆದಿದೆ. ಒಟ್ಟು ಲಾರಿ ಡ್ರೈವರ್ ಸೇರಿದಂತೆ 6 ಜನರ ಶವ ಈವರೆಗೂ ಪತ್ತೆಯಾಗಿದೆ. ಇನ್ನು ಆ ಮಣ್ಣಿನ ಅಡಿಯಲ್ಲಿ ಸುಮಾರು 10 ಜನ ಇರಬಹುದು ಅನ್ನೋ ಶಂಕೆಯನ್ನ ಸ್ಥಳೀಯರು ವ್ಯಕ್ತಪಡಿಸಿದ್ರು. ಅದಕ್ಕೋಸ್ಕರನೇ ಅಲ್ಲಿ ಶವಗಳನ್ನ ತೆಗೆಯುವಂತ ಕಾರ್ಯಾಚರಣೆಯನ್ನ ಮಾಡಲಾಗ್ತಾ ಇದೆ. ಜೆಸಿಬಿಗಳಿಂದ ಮಣ್ಣನ್ನ ತೆಗಿತಾ ಇದ್ದಾರೆ ಸಿಬ್ಬಂದಿ. ಒಂದ್ ಕಡೆ ನಿರಂತರವಾಗಿ ಆ ಭಾಗದಲ್ಲಿ ಮಳೆ ಬರ್ತಾ ಇದೆ, ಮತ್ತೊಂದ್ ಕಡೆ ಮತ್ತೆ ಆ ಗುಡ್ಡ ಜರಿಯುವಂತ ಭೀತಿ ಇದೆ. ನಿಧಾನವಾಗಿ ಆ ಗುಡ್ಡ ಬಾಯಿ ಬಿಡ್ತಾ ಇದೆ, ಯಾವ ಕ್ಷಣದಲ್ಲಿ ಬೀಳುತ್ತೆ ಅಂತ ಹೇಳಕ್ಕಾಗಲ್ಲ. ಆ ಭಯದಲ್ಲೇ ಸದ್ಯಕ್ಕೆ ಸಿಬ್ಬಂದಿಯಲ್ಲಿ ಜೆಸಿಬಿಯಿಂದ ಮಣ್ಣು ತೆಗೆಯುವಂತ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಮೂರನೇ ದಿನವೂ ಎನ್ಡಿಆರ್ಎಫ್, ಎಸ್ಡಿಆರ್ಎಫ್ ಸಿಬ್ಬಂದಿಯಿಂದ ಶೋಧವನ್ನ ನಡೆಸಲಾಗ್ತಾ ಇದೆ. ಲಾರಿ ಡ್ರೈವರ್ ಸೇರಿದಂತೆ 6 ಜನರ ಶವ ಸಿಕ್ಕಿದೆ. ಕಾರೊಂದು ಮಣ್ಣಿನ ಅಡಿ ಸಿಲುಕಿರುವಂತ ಚಾನ್ಸಸ್ ಇದೆ. ಕಾರಣ ಸೊ ಅವತ್ತು ಸ್ಥಳೀಯರು ನೋಡ್ತಾ ಇದ್ದಂಗೆ ಕಾರ್ ಹೋಗಿದೆ.
ತಾಲೂಕ್ ಪಂಚಾಯತಿ ಇವರು ಕಳಿಸಿದ್ದಾರೆ ಅವ್ರಿಗೆ.
ಹೋಗ್ತಿರುವಂತ ಟೈಮ್ನಲ್ಲಿ ಅದು ಗುಡ್ಡ ಕುಸಿಯೋಕ್ಕೂ ಮುಂಚಿತವಾಗಿ ಪಾಸ್ ಆಗಿ ಹೋಯ್ತಾ ಅಥವಾ ಮಣ್ಣಿನ ಅಡಿ ಸಿಕ್ಕಾಕೊಂಡ್ಬಿದ್ದಿದ್ಯಾ ಅಂತ ಯಾರಿಗೂ ಒಂದು ಕ್ಲಾರಿಟಿ ಇಲ್ಲ, ಕನ್ಫರ್ಮೇಶನ್ ಇಲ್ಲ. ಚಾನ್ಸಸ್ ಇರ್ಬೋದು ಕಾರು ಅಲ್ಲಿ ಸಿಕ್ಕಾಕೊಂಡ್ ಬಿದ್ದಿರೋದು ಅಂತ ಹೇಳಿ ಸದ್ಯಕ್ಕೆ ಶೋಧ ಕಾರ್ಯವನ್ನ ಮಾಡಲಾಗ್ತಾ ಇದೆ. ಇನ್ನು ಶಿರೂರಿನ ಗುಡ್ಡ ಕುಸಿತದ ಸ್ಥಳದಿಂದ ನಮ್ಮ ಪ್ರತಿನಿಧಿ ದರ್ಶನ್ ನಾಯ್ಕ್ ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
ತಾಲೂಕ್ ಪಂಚಾಯತಿ ಇವರು ಕಳಿಸಿದ್ದಾರೆ.
ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ತಾಲೂಕಿನ ಶಿರೂರು ಗುಡ್ಡ ಕುಸಿತ ಘಟನೆಗೆ ಇವತ್ತು ಮೂರನೇ ದಿನ. ಮೂರನೇ ದಿನವೂ ಸಹಿತ ತೆರವು ಕಾರ್ಯಾಚರಣೆ ಈಗಾಗಲೇ ಮುಂದುವರೆದಿರತಕ್ಕಂಥದ್ದು. ಅದೇ ರೀತಿ ಗುಡ್ಡದ ಅಡಿಯಲ್ಲಿ ಎಷ್ಟು ಜನ ಸಿಲುಕಿದ್ದಾರೆ ಎನ್ನುವಂಥ ಬಗ್ಗೆ ಇದುವರೆಗೂ ಸಹ ಖಾತ್ರಿ ಇಲ್ಲ. ಅವರನ್ನ ಹುಡುಕುವಂತ ಒಂದು ಪ್ರಯತ್ನ ಸಹಿತ ಈಗ ನಡೀತಾ ಇದೆ. ನಾವೀಗ ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ತಾಲೂಕಿನ ಶಿರೂರು ಗುಡ್ಡ ಕುಸಿತದ ಜಾಗದಲ್ಲಿದ್ದೇವೆ, ಗುಡ್ಡದ ಅಡಿಯಲ್ಲಿದ್ದೇವೆ. ಈಗಾಗಲೇ ಯಾವ ರೀತಿ ಕಾರ್ಯಾಚರಣೆ ಮಾಡಲಾಗ್ತಾ ಇದೆ ಎನ್ನುವಂಥ ಬಗ್ಗೆ ಸಹ ನಾವು ನಿಮಗೆ ಇಲ್ಲಿ ದೃಶ್ಯಾವಳಿಯಲ್ಲಿ ಈಗ ತೋರಿಸ್ತಾ ಇದ್ದೀವಿ. ಅದೇ ರೀತಿ ಇವತ್ತು ಮುಂಜಾನೆಯಿಂದ ಮತ್ತೆ ತೆರವು ಕಾರ್ಯಾಚರಣೆ ಆರಂಭವಾಗಿರತಕ್ಕಂಥದ್ದು. ನಿನ್ನೆ ಸಂಜೆ 7 ಗಂಟೆಯಷ್ಟೊತ್ತಿಗೆ ತೆರವು ಕಾರ್ಯಾಚರಣೆಯನ್ನ ಸ್ಥಗಿತ ಮಾಡಲಾಗಿತ್ತು. ಯಾಕಂದ್ರೆ ನಿರಂತರವಾಗಿ ಸುರಿಯುತ್ತಿರುವಂತಹ ಮಳೆ ಈಗ ತೆರವು ಕಾರ್ಯಾಚರಣೆಗೆ ತೊಡಕನ್ನ ಮಾಡ್ತಾ ಇದೆ, ಅಡ್ಡಿಯನ್ನ ಮಾಡ್ತಾ ಇದೆ. ಈ ಹಿನ್ನೆಲೆಯಲ್ಲಿ ತೆರವು ಕಾರ್ಯಾಚರಣೆ ಕೊಂಚ ವಿಳಂಬವಾಗ್ತಾ ಇದೆ. ಯಾಕಂದ್ರೆ ಇನ್ನೊಂದು ಒಂದು ಮುಖ್ಯ ವಿಚಾರ ಏನಂದ್ರೆ, ಮೇಲಗಡೆಯಿಂದ ಏನು ಗುಡ್ಡದ ಮಣ್ಣು ನಿಧಾನವಾಗಿ ಮತ್ತೂ ಸಹ ಜರಿತಾ ಬರ್ತಾ ಇರುವಂಥದ್ದು. ನಿನ್ನೆ ನಾವು ಈ ಬಗ್ಗೆ ಎಚ್ಚರಿಕೆಯಿಂದ ಹೇಳಿದ್ವಿ, ಯಾವ ಕ್ಷಣದಲ್ಲೂ ಬೇಕಾದರೂ ಈ ಗುಡ್ಡ ಕುಸಿಬೋದು ಎನ್ನುವಂಥ ಬಗ್ಗೆ. ನಿನ್ನೆ ಒಂದು ಚಿಕ್ಕದಾಗಿ ಬಿರುಕು ಬಿಟ್ಟಿತ್ತು, ಆದರೆ ಈಗ ದೊಡ್ಡ ಮಟ್ಟದಲ್ಲಿ ಗುಡ್ಡ ಬಿರುಕು ಬಿಡ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಏನು ತೆರವು ಮಾಡಲು ಬಂದಂತ ಕಾರ್ಮಿಕರು ಸಹ ಭಯದ ವಾತಾವರಣದಲ್ಲಿ ತೆರವು ಕಾರ್ಯಾಚರಣೆ ಮಾಡುವಂತ ಒಂದು ಸಂದಿಗ್ಧ ಪರಿಸ್ಥಿತಿ ಬಂದೊದಗಿದೆ. ಇನ್ನು 2 ದಿನಗಳು ಬೇಕು ತೆರವು ಕಾರ್ಯಾಚರಣೆಗೆ ಎನ್ನುವಂತ ಒಂದು ಮಾಹಿತಿ ಲಭ್ಯವಾಗಿರತಕ್ಕಂಥದ್ದು. ಅದೇ ರೀತಿ ಗುಡ್ಡದ ಅಡಿಯಲ್ಲಿ ಒಂದು ಕಾರು ಸಿಲುಕಿತ್ತು ಎನ್ನುವಂತ ಒಂದು ಮಾಹಿತಿ ಈಗ ಸಿಕ್ಕಿರುವಂಥದ್ದು. ಆದರೆ ಎರಡೂ ಬದಿಯಿಂದಲೂ ಸಹ ತೆರವು ಕಾರ್ಯಾಚರಣೆ ಆರಂಭವಾಗಿದೆ. ಅಂದ್ರೆ ರಾಷ್ಟ್ರೀಯ ಹೆದ್ದಾರಿ 66ರ ಎಡ ಮತ್ತು ಬಲ ಬದಿಯಿಂದಲೂ ಸಹ ತೆರವು ಕಾರ್ಯಾಚರಣೆ ಆರಂಭವಾಗಿದೆ. ಆದರೆ ಇದುವರೆಗೂ ಸಹ ಯಾವುದೇ ರೀತಿಯಾದಂಥ ಕಾರು ಸಿಕ್ಕಿಲ್ಲ. ಆದರೆ ಸ್ಥಳೀಯರು ಹೇಳೋ ಪ್ರಕಾರ ಮಣ್ಣಿನ ಅಡಿಯಲ್ಲಿ ಒಂದು ಕಾರು ಸಿಕ್ಕಿತ್ತು ಎನ್ನುವಂಥ ಒಂದು ಬಗ್ಗೆ ಮಾಹಿತಿ ಇದೆ. ಅದೇ ರೀತಿ ಒಂದು ಲಾರಿ ಸಹಿತ ಸಿಕ್ಕಿತ್ತು ಎನ್ನುವಂಥ ಒಂದು ಮಾಹಿತಿ ಇದೆ. ಈ ಬಗ್ಗೆ ಸಹ ಖಾತ್ರಿ ಮಾಡಿಕೊಳ್ಳಲಾಗಿದೆ. ಒಂದು ಲಾರಿ ಮಣ್ಣಿನ ಅಡಿಯಲ್ಲಿ ಸಿಲುಕಿದೆ ಎನ್ನುವಂಥ ಬಗ್ಗೆ ಸಹ ಖಾತ್ರಿ ಮಾಡಿಕೊಳ್ಳಲಾಗಿದೆ. ಲಾರಿಯ ಮಾಲೀಕರು ಸಹ ಸ್ಥಳಕ್ಕೆ ಬಂದು ಜಿಲ್ಲಾಡಳಿತಕ್ಕೆ ಒಂದು ತಮ್ಮ ಮಾಹಿತಿಯನ್ನ ಸಹ ನೀಡಿದ್ದಾರೆ. ಅದೇ ರೀತಿ ಈಗ ಮುಂಜಾನೆಯಿಂದ ಮತ್ತೆ ತೆರವು ಕಾರ್ಯಾಚರಣೆ ಆರಂಭವಾಗಿರತಕ್ಕಂಥದ್ದು. ಆದರೆ ನಿರಂತರವಾಗಿ ಸುರಿಯುತ್ತಿರುವ ಮಳೆ ತೆರವು ಕಾರ್ಯಾಚರಣೆಗೆ ಭಾರೀ ತೊಡಕನ್ನ ಮಾಡ್ತಾ ಇದೆ. ಈಗಾಗಲೇ ಮಣ್ಣನ್ನ ತೆಗೆದು ಆಚೆ ಈಚೆ ಮಾಡ್ತಿರುವಂತ ಒಂದು ದೃಶ್ಯವನ್ನು ನಾವು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀವಿ. ಈ ಏನು ಕಳೆದ 2 ದಿನದಿಂದ News18 ground report ಅನ್ನ ಕೊಡ್ತಾ ಇದೆ, ಇಂಚಿಂಚು ಮಾಹಿತಿಯನ್ನ ಕೊಡ್ತಾ ಇದೆ ಈ ಘಟನೆಯ ಬಗ್ಗೆ. ಇವತ್ತು ಸಹಿತ ಮುಂಜಾನೆಯೇ ಈ ಘಟನಾ ಸ್ಥಳದಿಂದ ನಿಂತು ಈ ವಿಚಾರವನ್ನ ಹೇಳುವಂತ ಒಂದು ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೇವೆ. ಯಾವ ರೀತಿ ತೆರವು ಕಾರ್ಯಾಚರಣೆ ಸಾಗ್ತಾ ಇದೆ ಎನ್ನುವಂತ ಬಗ್ಗೆ ಹೇಳುವಂತ ಒಂದು ಪ್ರಯತ್ನವನ್ನ ನಾವೀಗ ಮಾಡ್ತಿರುವಂಥದ್ದು. ಒಟ್ಟಾರೆಯಾಗಿ ಹೇಳೋದಾದ್ರೆ ಉತ್ತರ ಕನ್ನಡ ಜಿಲ್ಲೆಯ ಶಿರೂರು ಗುಡ್ಡ ಕುಸಿತ ಘಟನೆಯಿಂದ ಸಾಕಷ್ಟು ಸಾವು ನೋವು ಸಂಭವಿಸಿದೆ. ಅದೇ ರೀತಿ ಶಿರೂರಿನಲ್ಲಿ ಆದಂಥ ಘಟನೆಗೆ ಉಳುವರೆ ಎನ್ನುವಂಥ ಒಂದು ಗ್ರಾಮದಲ್ಲಿ 8 ಮನೆಗಳು ಧ್ವಂಸವಾಗಿರತಕ್ಕಂಥದ್ದು. ಹಾಗೆ ಈಗಾಗಲೇ ಏನು ನಾಪತ್ತೆ ಆದವರ ಬಗ್ಗೆ ಶೋಧ ಕಾರ್ಯ ಸಹ ನಡೀತಾ ಇದೆ. NDRF ಮತ್ತು SDRFನಿಂದ ಸಾಕಷ್ಟು ವೇಗವಾಗಿ ಕಾರ್ಯಾಚರಣೆ ಮಾಡಲು ಇವರು ಸಿದ್ಧರಿದ್ರೆ ನಿರಂತರವಾಗಿ ಸುರಿಯುತ್ತಿರುವಂತಹ ಮಳೆ ನಿರಂತರವಾಗಿ ತೊಡಕನ್ನ ಮಾಡ್ತಾ ಇದೆ. ಕ್ಯಾಮ್ರಾ ಪರ್ಸನ್ ರೈಡು ಜೊತೆ News18 Karwar.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.